ಯಾವ ರೀತಿಯಾಗಿ ನಡೆಸಬೇಕು? ತನಿಖೆ ತನಿಖೆ ರೀತಿಯಲ್ಲಿ ನಡೆಸಬೇಕು. ಅದು ಬಿಟ್ಕೊಂಡು ಅವ್ರನ್ನ ಬಟ್ಟೆ ಬಿಡಿಸೋದು, ಅವಮಾನ ಮಾಡೋದು, ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಬೈಯೋದು, ಏನ್ ಪೊಲೀಸ್ನವ್ರು ಅಂದ್ರೆ ಏನ್ ಬೇಕಾದ್ರೂ ಹೇಳ್ಬೋದು. ಹಾಗಾದ್ರೆ ಸ್ವಾಭಿಮಾನ ಇಲ್ವಾ ಹಾಗಾದ್ರೆ ಅವರಿಗೆ? ನೋಡಿ, ಈಗ ಇವರು ಬಾಯಿ ಬಂದಂಗೆಲ್ಲ ಬೈದು ಬಿಟ್ಟು ಜೀವ ಅವರಿಗೆ ಜೀವ ತೆಗೆದುಕೊಳ್ಳೋ ಹಾಗೆ ಮಾಡ್ಕೊಂಡಿದ್ದಾರೆ. ಜೀವ ಅವರು ಜೀವ ಬಿಟ್ಬಿಟ್ರು, ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಜೀವ ಅವರ ಸಿಸ್ಟರ್ ಈಗ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದ್ದಾರೆ. ಈ ಪ್ರಕರಣ ಈಗ ಗಂಭೀರವಾಗಿ ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಆಲ್ರೆಡಿ ಈ ಪ್ರಕರಣ ಸಿಸಿಬಿಗೆ ವರ್ಗಾವಣೆ ಮಾಡಿದ್ದಾರೆ ಪೊಲೀಸ್ ಆಯುಕ್ತರು. ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಅನ್ನ ದಾಖಲಿಸಿ ಪ್ರಾಥಮಿಕ ತನಿಖೆಯನ್ನ ಈಗಾಗಲೇ ನಡೆಸಿದ್ದಾರೆ ಪೊಲೀಸರು. ಪ್ರಕರಣವನ್ನ ಸಿಬಿಐಗೆ ಕೊಡಲು ಕೂಡ ಹೈಕೋರ್ಟ್ ಪಿಟಿಷನ್ ಹಾಕಲಾಗಿದೆ. ವಕೀಲರ ಸಂಘದಿಂದ ಹೈಕೋರ್ಟ್ಗೆ ಮೇಲ್ಮನವಿ ಕೂಡ ಸಲ್ಲಿಕೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಸಿಸಿಬಿಯ ಎಸಿಪಿ ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟದ ತನಿಖೆ ಮಾಡಬೇಕಾಗತ್ತೆ ಎನ್ನುವಂತ ಆದೇಶ ಕೂಡ ಸಿಗ್ತಾ ಇರುವಂತದ್ದು. ನೋಡಿ, ಆ ಕನಕಲಕ್ಷ್ಮಿ ಡಿವೈಎಸ್ಪಿ ಇವರು ಭ್ರಷ್ಟಾಚಾರ ಇವರ ಮೇಲೆ ಒಂದು ಆರೋಪ ಕೇಳಿ ಬರ್ತಾ ಇದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಲಂಚ ಕೇಳಿದ್ದಾರೆ ಅವರ ಹತ್ರ ಅಂತ ಈಗಾಗಲೇ ಇವರ ಮೇಲೆ ಬಂದಿರುವಂತ ಆರೋಪ.
ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಸೂಸೈಡ್ ಮಾಡಿಕೊಂಡಿದ್ದಂತಹ ಈ ಮಹಿಳಾ ಉದ್ಯಮಿ ಜೀವ ಯಾರು ಪ್ರಮುಖವಾಗಿ ಕಾಡುವಂತಹ ಪ್ರಶ್ನೆ. ಬೆಂಗಳೂರಿನ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಕಂಪನಿಯ ಮಾಲೀಕಿಯಾಗಿದ್ದಾರೆ ಈ ಜೀವ ಆಗಿದ್ರು. ವುಡ್ ಮೆಟೀರಿಯಲ್ ತಯಾರಿಕಾ ಕಂಪನಿಯ ಜೀವ ಮೂವತ್ಮೂರು ವರ್ಷ ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಭೋವಿ ನಿಗಮಕ್ಕೆ ಜೀವ ಉತ್ಪನ್ನಗಳನ್ನ ಪೂರೈಕೆ ಮಾಡ್ತಿದ್ರಂತೆ. ಜೀವ ಖಾತೆಗೆ ಭೋವಿ ನಿಗಮದಿಂದ ದೊಡ್ಡ ಮೊತ್ತ ಕೂಡ ವರ್ಗಾವಣೆಯಾಗಿದೆ. ಹೀಗಾಗಿ ಸಿಐಡಿ ಅಧಿಕಾರಿಗಳಿಂದ ಜೀವ ಅವರ ವಿಚಾರಣೆ. ಇದರಿಂದ ಮಾನಸಿಕವಾಗಿ ನೊಂದು ಜೀವ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಭೋವಿ ನಿಗಮದಿಂದ ದೊಡ್ಡ ಮೊತ್ತ ವರ್ಗಾವಣೆಯಾಗಿತ್ತು. ಹೀಗಾಗಿ ಸಿಐಡಿ ಅಧಿಕಾರಿಗಳು ಇವ್ರನ್ನ ವಿಚಾರಣೆಗೆ ಕರೆದಿರ್ತಾರೆ. ಅದೇ ಸಂದರ್ಭದಲ್ಲಿ ಜೀವ ಅವರ ಬಗ್ಗೆ ಅಥವಾ ಜೀವ ಅವರ ಬಟ್ಟೆ ಬಿಚ್ಚಿಸಿದ್ರು, ಇಪ್ಪತ್ತೈದು ಲಕ್ಷ ಲಂಚಕ್ ಬೇಡಿಕೆ ಇಟ್ರು, ಇಂಥ ಗಂಭೀರ ಆರೋಪ ಈಗ ಜೀವ ಆತ್ಮಹತ್ಯೆಗೆ ಶರಣಾದ ಬಳಿಕ ಅವರ ಸಹೋದರಿ ಕೊಟ್ಟಿದ್ದಾರಲ್ಲ ದೂರು, ಆ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿದೆಯಲ್ಲ, ಅದರಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳಿದು. DySP kanakalakshmi ಅವರ ವಿರುದ್ಧವೇ ಇಂಥದ್ದೊಂದು ಗಂಭೀರ ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವಿಜಯ್, ಜೀವ ಆತ್ಮಹತ್ಯೆಗೆ ಶರಣಾಗುವುದಕ್ಕೆ ಕಾರಣ ಏನು ಅನ್ನೋದೇ ಪ್ರಮುಖ ಪ್ರಶ್ನೆ. ಆದ್ರೆ ಭೋವಿ ನಿಗಮದಿಂದ ಹಣ ವರ್ಗಾವಣೆಯಾಗಿತ್ತು ಅಪಾರ ಪ್ರಮಾಣದಲ್ಲಿ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ವಿಚಾರಣೆ ಆಗ್ತಾ ಇತ್ತು. ಆಗಲೇ ಮಿಸ್ಬಿಹೇವ್ ಆಗಿದೆ, ಮಾನಸಿಕವಾಗಿ ನೋವನ್ನ ಅನುಭವಿಸೋ ರೀತಿಯಲ್ಲಿ ಈ dysp kanakalakshmi ಅವರು ನಡೆಸ್ಕೊಂಡಿದ್ದಾರೆ ಅನ್ನುವಂತಹ ವಿಚಾರ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಶ್ರುತಿ, ನಾನು ಎಕ್ಸಾಕ್ಟ್ ಆಗಿ ಈಗ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದ ಕಚೇರಿ ಮುಂದೆನೆ ಇದ್ದೇನೆ. ಅಂದ್ರೆ ಈ ಅಭಿವೃದ್ಧಿ ನಿಗಮದಲ್ಲಿ ಸಂಬಂಧಪಟ್ಟಂತೆ ಕೇಂದ್ರ ಬಿಂದು ಆಗಿರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಹಗರಣ ನಡೆದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆ ವೇಳೆ ಆ ಏನು ಉದ್ಯಮಿ, ಮಹಿಳಾ ಉದ್ಯಮಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು ಇದೇ ಅಭಿವೃದ್ಧಿ ನಿಗಮದಲ್ಲಿ ಹಗರಣದ ಆರೋಪವನ್ನ ಕೇಳಿ ಬಂದಿರುವಂತದ್ದು. ಅಂದ್ರೆ ಈ ಅಭಿವೃದ್ಧಿ ನಿಗಮದಲ್ಲಿ ಶ್ರುತಿ, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಹಗರಣ ಆಗಿದೆ ಅಂತ ಆರೋಪ ಬಂದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತನಿಖೆಗೆ ಆದೇಶ ಮಾಡಿದ್ರು. ಅದರ ಪ್ರಕಾರ ತನಿಖೆ ಕೂಡ ನಡೆಸಲಾಗ್ತಾ ಇತ್ತು. ಯಾಕೆ ಇದು ಈಗ ತನಿಖೆ ನಡೆಯುವಂತ ಸಂದರ್ಭದಲ್ಲಿ ಈಗ ದೊಡ್ಡ ವಿವಾದ ಮತ್ತು ಸಾಕಷ್ಟು ಚರ್ಚೆ ಆಗಿರುತ್ತಂದ್ರೆ, ಅಭಿವೃದ್ಧಿ ನಿಗಮದ ಸಂಬಂಧಪಟ್ಟಂತೆ ತನಿಖೆ ಏನು ಹಗರಣ ಆರೋಪ ಬಂತು ಆಗಸ್ಟ್ ತಿಂಗಳಲ್ಲಿ, ಅಂದ್ರೆ ಕಳೆದ ಈ ತಿಂಗಳ ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಕಳೆದ ನಾಲ್ಕೈದು ತಿಂಗಳ ಹಿಂದೆ ಸಿಐಡಿ ಅಧಿಕಾರಿಗಳು ಇದೇ ಕಚೇರಿಗೆ ಬಂದು ಏನು ಎಲ್ಲಾ ದಾಖಲೆಗಳನ್ನ ಯಾವ ಯಾವ ಹಣ ವರ್ಗಾವಣೆ ಆಗಿದೆ ಮತ್ತು ಹಗರಣ ಸಂಬಂಧಪಟ್ಟಂತೆ ಏನ್ ದೂರಿತ್ತು ಅವಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ತೆಗೆದುಕೊಂಡೋಗಿದ್ರು. ಆದ್ರೆ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಯಾರು ಪ್ರಮುಖ ಏನು ಜೀವ ಅಂತ ಮಹಿಳಾ ಉದ್ಯಮಿ ಇದ್ದಾರೆ ಪೀಣ್ಯ ಪೀಣ್ಯ ನಗರದಲ್ಲಿ, ಅವರು ಫುಡ್ ಸಪ್ಲೈ ಸಂಬಂಧಪಟ್ಟಂತೆ ಆಹಾರ ಉತ್ಪಾದನಾ ಸರಬರಾಜು ಕಂಪನಿಯನ್ನು ಇಟ್ಕೊಂಡಿದ್ರು. ಆ ಕಂಪನಿಯಿಂದ ಆ ಕಂಪನಿಯಿಂದ ಇದಕ್ಕೆ ಭೋವಿ ಅಭಿವೃದ್ಧಿ ನಿಗಮಕ್ಕೆ ಆ ಒಂದಷ್ಟು ಫುಡ್ ಸಪ್ಲೈ ಆಗಿತ್ತು. ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕಂಪನಿಯಿಂದ ಸರಬರಾಜು ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇದೇ ಅಭಿವೃದ್ಧಿ ನಿಗಮದಿಂದ ಜೀವ ಅವರ ಅಕೌಂಟ್ಗೆ ಆ ಕಂಪನಿಗೆ ಕೋಟ್ಯಂತರ ರೂಪಾಯಿ ಹಣ ವರ್ಗಾವಣೆ ಆಗಿರೋ ಸಂಬಂಧಪಟ್ಟಂತೆ ಇರುವಂತದ್ದು ಅಥವಾ ಒಂದಷ್ಟು ಹಣ ವರ್ಗಾವಣೆ ಆಗಿರುವಂತದ್ದು. ಅದು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸುವಂತಹ ಸಂದರ್ಭದಲ್ಲಿ ಅವರ ಜೊತೆ ಅನುಚಿತ ವರ್ತನೆ ವರ್ತನೆ ಮತ್ತು ಜೊತೆಗೆ ಏನು ಲಂಚಕ್ಕೆ ಬೇಡಿಕೆ ಇಟ್ಟಿರುವಂತಹ ಆರೋಪ ಹಿನ್ನೆಲೆಯಲ್ಲಿ ಆ ಯಾರು ತನಿಖೆ ಎದುರಿಸ್ತಾ ಇದ್ರು ಮಹಿಳಾ ಉದ್ಯಮಿ ಜೀವ ಅವರು ಸೂಸೈಡ್ ಮಾಡ್ಕೊಂಡಿರುವಂತದ್ದು, ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು ಈಗ ಇಡೀ ತನಿಖೆಯ ತನಿಖೆ ಸಂಬಂಧಪಟ್ಟಂತೆ ಸಾಕಷ್ಟು ದೊಡ್ಡ ವಿವಾದಕ್ಕೆ ಸೃಷ್ಟಿಯಾಗಿರುವಂತದ್ದು. ಪ್ರಶ್ನೆ ಉದ್ಭವ ಇರುವಂತದ್ದು, ಈ ಹಗರಣದಲ್ಲಿ ಈ ನಿಗಮದಲ್ಲಿ ಹಗರಣ ಆಗಿದ್ರೆ ತನಿಖೆ ನಡೆಸೋದಕ್ಕೆ ಯಾವುದೂ ಕೂಡ ಅಭ್ಯಂತರ ಇಲ್ಲ. ಆದರೆ ಆದ್ರೆ ಹಗರಣ ನಡೆಸುವಂತ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಈ ರೀತಿ ಲಂಚಕ್ಕೆ ಬೇಡಿಕೆ ಇಟ್ಟಿರುವಂತದ್ದೇನಿದೆ ಅದು ತನಿಖೆಯ ತನಿಖೆಯ ಹಾದಿ ಎತ್ತ ಸಾಗ್ತಾ ಇದೆ ಅಥವಾ ಅದರ ನೈಜ ಅಂಶ ಎಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದು ಈಗ ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿರುವಂತದ್ದು. ಅಂದ್ರೆ ಈ ಅಭಿವೃದ್ಧಿ ನಿಗಮದಲ್ಲಿ, ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಸಂಬಂಧಪಟ್ಟಂತೆ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಈಗಾಗಲೇ ತನಿಖೆ ಎದುರಿಸ್ತಾ ಇರುವಂತದ್ದು ಸಿಐಡಿ ತನಿಖೆಗಳು. ಅಂದ್ರೆ ಆಗಸ್ಟ್ ತಿಂಗಳಲ್ಲಿ, ಅಂದ್ರೆ ಈಗ ಈಗ ನವೆಂಬರ್ ಇರುವಂತದ್ದು, ಸುಮಾರು ನಾಲ್ಕೈದು ತಿಂಗಳ ಹಿಂದೆನೆ ಅಧಿಕಾರಿಗಳು ಬಂದು, ಸಿಐಡಿ ಅಧಿಕಾರಿಗಳು ಬಂದು ಎಲ್ಲ ದಾಖಲೆಗಳನ್ನ ವಶಪಡಿಸಿಕೊಂಡು ಹೋಗಿರುವಂತದ್ದು, ಎಲ್ಲ ಸಾಕಷ್ಟು ದಾಖಲೆ ತೆಗೆದುಕೊಂಡು ಹೋಗಿರುವಂತದ್ದು. ಈಗ ಹಾಗಾದ್ರೆ ಸೂಸೈಡ್ ಮಾಡ್ಕೊಂಡಿರುವಂತ, ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಆ ಮಹಿಳೆ ಉದ್ಯಮಿಗೆ ಕಾರಣ ಯಾರು? ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳ ವೈಫಲ್ಯ ಕಾಣಿಸ್ತಾ ಇರುವಂತದ್ದು. ಇವೆಲ್ಲವೂ ಕೂಡ ಈಗ ತನಿಖೆಯ ನಂತರ ಹೊರಬರುತ್ತೆ. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ತನಿ ಹಗರಣದ ತನಿಖೆಯ ಮೂಲ ಉದ್ದೇಶವೇ ಈಗ ಈ ರೀತಿ ಕಿರುಕುಳ ಕೊಟ್ಟು ಮತ್ತು ಲಂಚಕ್ಕೆ ಬೇಡಿಕೆ ಇಟ್ಟ ಹಿನ್ನೆಲೆಯಲ್ಲಿ ಈಗ ಹಗರಣದ ಮೂಲ ಉದ್ದೇಶವೂ ಕೂಡ ಈಗ ಬದಲಾವಣೆ ಆಗ್ತಾ ಇರುವಂತದ್ದು. ಜೊತೆಗೆ ಇದು ಸಾಕಷ್ಟು ಗಂಭೀರವಾದ ಪ್ರಕರಣ ಆಗಿರುವಂತದ್ದು ಈ ರೀತಿ ಲಂಚಕ್ಕೆ ಬೇಡಿಕೆ ಇಟ್ಟಿರುವಂತಹ ಹಿನ್ನೆಲೆಯಲ್ಲಿ. ಶ್ರುತಿ,
ಓಕೆ ಓಕೆ ವಿಜಯ್, ಹಾಗೆ ಸಂಪರ್ಕದಲ್ಲಿ ವಾಪಸ್ ಬರ್ತೀವಿ. ಮತ್ತೊಂದು ಕಡೆ ಮಾಹಿತಿ ಕೊಡೋದಕ್ಕೆ ಧ್ರುವ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವ, ಮೃತ ಜೀವ ಯಾರು, ಅವ್ರೇನ್ ಕೆಲಸ ಮಾಡ್ತಾ ಇದ್ರು, ಈ ಭೋವಿ ನಿಗಮದಲ್ಲಿ ಆಗಿರುವ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೂ ಮತ್ತು ಇವರಿಗಿರುವಂತಹ ಸಂಬಂಧ ಏನು, ತನಿಖೆ ಯಾವ ರೀತಿ ಸಾಗ್ತಾ ಇದೆ? ಎಕ್ಸಾಕ್ಟ್ಲಿ ಮೃತ ಜೀವ ಅವರ ಕಚೇರಿಯಲ್ಲಿ ಇರೋದ್ರಿಂದ ಕೇಳ್ತಾ ಇದ್ರಿ, ಎಕ್ಸ್ಪ್ಲೇನ್ ಮಾಡಿ.
ಎಸ್ ಸ್ಮಿತಾ, ಮುಖ್ಯವಾಗಿ ಇಪ್ಪತ್ತೆರಡನೇ ತಾರೀಕು ಪದ್ಮನಾಭ ನಗರದ ಆ ಒಂದು ಏನು ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಸೂಸೈಡ್ ಕೇಸ್ ದಾಖಲಾಗುತ್ತೆ. ಈ ಈ ಜೀವ ಎನ್ನುವಂತಹ ಒಬ್ರು ಮಹಿಳೆ ಏನಿದ್ದಾರೆ ಅವರು ಆ ಸೂಸೈಡ್ ಅನ್ನ ಮಾಡ್ಕೊಂಡಿರ್ತಾರೆ. ಇವರು ಆ ಮನೆಯಲ್ಲಿ ಡೆತ್ ನೋಟ್ ಕೂಡ ಸಿಗುತ್ತೆ. ಅದಾದ ನಂತರ ಅವರ ಏನು ಸಹೋದರಿ ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಆ ಕಂಪ್ಲೇಂಟ್ ನಲ್ಲೇ ಉಲ್ಲೇಖಿಸಿರುವ ಅಂಶಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಮುಖ್ಯವಾಗಿ ಈ Bhovi nigamaದಲ್ಲಿ ನಡೀತು ನೋಡಿ, ಸಿದ್ದಾಪುರ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಕೂಡ ದಾಖಲಾಗುತ್ತೆ. ಆ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಜೀವ ಅವರಿಗೆ ಸಿಐಡಿ ನೋಟಿಸ್ ಅನ್ನ ನೀಡಿ ವಿಚಾರಣೆಗೆ ಹಾಜರಾಗುವಂತೆ ತಿಳಿಸಿತ್ತು. ಮುಖ್ಯವಾಗಿ ಈ ಜೀವ ಯಾರು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಇವರು ಅಂದ್ರೆ ಪೀಣ್ಯದಲ್ಲಿ ಒಂದು ಮೆಟೀರಿಯಲ್ ಸಪ್ಲೈ ಕಂಪನಿಯನ್ನ ಹೊಂದಿದ್ರು. ಈ ಕಂಪನಿಯಿಂದ Bhovi nigamaದ ಫಲಾನುಭವಿಗಳಿಗೆ ಅಂದ್ರೆ ಮೆಟೀರಿಯಲ್ ಸಪ್ಲೈ ಅನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಈ ಸಿಐಡಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಬಹುಕೋಟಿ ಹಣ ಈ Bhovi nigamaದಿಂದ ಇವರ ಖಾತೆಗೆ ವರ್ಗಾವಣೆ ಆಗಿತ್ತು ಅಂತ ಒಂದು ಆರೋಪ ಇತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಐಡಿ ಅಧಿಕಾರಿಗಳು ಇವರಿಗೆ ನೋಟಿಸ್ ಅನ್ನ ನೀಡಿ ತನಿಖೆಯನ್ನ ಕೂಡ ಕೈಗೊಳ್ತಾರೆ. ತನಿಖೆಯನ್ನ ಕೈಗೊಳ್ಳುವಂತಹ ಸಂದರ್ಭದಲ್ಲಿ ಹದಿನಾಲ್ಕು ನವೆಂಬರ್ ಮೊನ್ನೆ ಹದಿನಾಲ್ಕು ನವೆಂಬರ್ ನಿಂದ ಇಪ್ಪತ್ತ್ ಮೂರನೇ ನವೆಂಬರ್ ವರೆಗೂ ಅವರಿಗೆ ವಿಚಾರಣೆ ನಡೆಸಬೇಕು ಅಂತ ಹೇಳಿ ಹೇಳಿದಾಗ ಹೈಕೋರ್ಟ್ ಕೂಡ ಒಂದು ಡೈರೆಕ್ಷನ್ ಅನ್ನ ನೀಡಿರುತ್ತೆ, ನೀವು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಒಂದು ವಿಚಾರಣೆಯನ್ನ ಮಾಡಿ ಅಂತ. ಆದ್ರೆ ತನಿಖೆಯನ್ನ ನಡೆಸ್ತಾ ಇದ್ದಂತ ತನಿಖಾಧಿಕಾರಿ ಏನಿದ್ದಾರೆ DySP Kanakalakshmi ಅವರು, ಇವರಿಗೆ ಹೈಕೋರ್ಟ್ ಒಂದು ಗೈಡ್ ಲೈನ್ಸ್ ಅನ್ನ ಕೊಟ್ಟಿದ್ರು, ಒಂದು ಆದೇಶವನ್ನ ಕೊಟ್ಟಿದ್ರು ಕೂಡ ನೇರವಾಗಿ ಸಿಐಡಿ ಕಚೇರಿಗೆ ಕರೆಸಿಕೊಂಡು ವಿಚಾರಣೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಆಕೆಯ ಸಹೋದರಿ ಸದ್ಯ ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಹದಿನಾಲ್ಕನೇ ತಾರೀಕಿನ ವಿಚಾರಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ಇವರಿಗೆ ಕಿರುಕುಳವನ್ನ ನೀಡಿದ್ರು, ಮಾನಸಿಕವಾಗಿ ಹಿಂಸೆಯನ್ನ ನೀಡಿದ್ರು, ನೀವು ಸೈನೈಡ್ ಅನ್ನ ತಂದಿದ್ದೀರಾ ಅಂತ ಹೇಳಿ ಚೆಕ್ ಅನ್ನ ಮಾಡಿದ್ರು, ಹೇಗೆ ನೀನು ಬದುಕಿರಬಾರ್ದು ಅಂತ ಹೇಳಿ ಹಿಂಸೆಯನ್ನ ನೀಡಿದ್ರು ಅನ್ನುವಂತ ಒಂದು ಅಂಶವನ್ನ ಕೂಡ ಉಲ್ಲೇಖಿಸಿದ್ದಾರೆ. ಯಾವಾಗ ಇಪ್ಪತ್ತೊಂದನೇ ತಾರೀಕು ಕೂಡ ವಿಚಾರಣೆಯನ್ನ ಎದುರಿಸಿ ಬಂದ ನಂತರ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಐದು ಮೂವತ್ತರಿಂದ ಒಂಬತ್ತು ಗಂಟೆಗೆ ಸುಮಾರಿಗೆ ಈ ಜೀವ ಏನಿದ್ದಾರೆ ಇವರು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ಒಟ್ಟು ಹನ್ನೊಂದು ಪುಟಗಳ ಡೆತ್ ನೋಟ್ ಕೂಡ ಲಭ್ಯವಾಗುತ್ತೆ. ಈ ಡೆತ್ ನೋಟ್ ನಲ್ಲಿ ಕೂಡ ನಾನು ತನಿಖೆ ಹೋಗಿದ್ದೆ, ಈ ಸಂದರ್ಭದಲ್ಲಿ ನನಗೆ ಮಾನಸಿಕವಾಗಿ ಕಿರುಕುಳವನ್ನ ಕೊಟ್ಟಿದ್ರು ಎನ್ನುವಂತ ಅಂಶವನ್ನ ಉಲ್ಲೇಖಿಸುತ್ತಾರೆ. ಅದಾದ ನಂತರ ಜೀವ ಅವರ ಸಹೋದರಿ ಹೋಗಿ ದೂರು ನೀಡಿದ ನಂತರ ಈ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ಸದ್ಯ ಈ ಕೇಸನ್ನ ಕಮಿಷನರ್ ಸಿ ಇದು ಸಿಸಿಬಿಗೆ ವರ್ಗಾವಣೆ ಕೂಡ ಮಾಡಿದ್ದು, ಸಿಸಿಬಿ ಅದೇ ಎಸಿಪಿ ನೇತೃತ್ವದಲ್ಲಿ ತನಿಖೆ ಕೂಡ ನಡೀತಾ ಇದೆ. ಸ್ಮಿತಾ.
ಧ್ರುವಾಗೆ ಹೋಲ್ಡಲ್ಲಿ ಈಗ ಸಿಸಿಬಿ ಕಚೇರಿ ಮುಂಭಾಗದಿಂದ ನನ್ನ ಕಲೀಗ ಮಾದೇಶ್ ಕೂಡ ಜಾಯ್ನ್ ಆಗ್ತಾ ಇದ್ರೆ. ಮಾದೇಶ್, ಈಗ ಒಂದು ಎಫ್ಐಆರ್ ಫೈಲ್ ಆಗಿದೆ, ಇನ್ನೊಂದು ಈ ಡೆತ್ ನೋಟ್ ಕೂಡ ಸಿಕ್ಕಿದೆ. ಜೊತೆಗೆ ಕನಕಲಕ್ಷ್ಮಿ ಅವರ ಮೇಲೆ ಈ ಆರೋಪ ಕೇಳಿ ಬರ್ತಾ ಇದೆ. ಕನಕಲಕ್ಷ್ಮಿ ಅವ್ರನ್ನ ಏನಾದ್ರೂ ವಿಚಾರಣೆಗೆ ಒಳಪಡಿಸಿದ್ರಾ? ಇಲ್ಲ ಕನಕಲಕ್ಷ್ಮಿ ವಿಚಾರಣೆಗೆ ಒಳಪಡ್ಲಿಲ್ಲ ಯಾಕೆ? ಏನ್ ಅಷ್ಟೊಂದು ಪ್ರಭಾವಿನ, ಏನ್ ಕತೆ? ಇದ್ರ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡೋದಾದ್ರೆ.
ನಿಕೇಶ್, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬನಶಂಕರಿ ಪೊಲೀಸರು ಪ್ರಾಥಮಿಕವಾಗಿ ತನಿಖೆಯನ್ನ ನಡೆಸುವಂತ ಕೆಲಸವನ್ನು ಮಾಡ್ತಿರ್ತಾರೆ. ಅಟ್ the same time ವಕೀಲರ ತಂಡದಿಂದ ಕೋರ್ಟ್ಗೆ ಒಂದು ಪಿಟಿಷನ್ ಹಾಕುವಂತ ಕೆಲಸವನ್ನ ಮಾಡಲಾಗುತ್ತೆ. ಯಾಕಂದ್ರೆ ಈ ಒಂದು ಭೋವಿ ನಿಗಮದ ಅಕ್ರಮ ಪ್ರಕರಣದ ತನಿಖೆ ನಡೆಸಿದಂತ ಎಸ್ I T ಅಧಿಕಾರಿಗಳು ಆ ಜೀವ ಅವರಿಗೆ ಒಂದಷ್ಟು ಬೇರೆ ರೀತಿಯಾಗಿ ನಡವಳಿಕೆ ಮಾಡಿಕೊಂಡು ಜೊತೆಗೆ.